ಕತ್ತರಿಸಲು ಶೂಲದಿಂದ ಕಂಠದ ನಾಳವನ್ನು ಕತ್ತರಿಸಲು ಶೂಲದಿ ಕತ್ತರಿಸಲು ಕಂಠದ ನಾಳವನ್ನು ಕತ್ತರಿಸಲು.
ಶೂಲದಿಂದ ಕಂಠದ
ಕತ್ತರಿಸಲು ಅವನ ಅನುಜ ವೃಷ ಶೂಲಧರ ಇದಿರಾದನು.
ಆದಂತಹ ಘಟನಾವಳಿಗಳೇನು? ಶೂಲವನ್ನು ಧರಿಸಿ ಬಂದಂತ ಪರಶಿವ ತನ್ನ ಶೂಲದಿಂದಲಾಗಿ ಮೊದಲಾಗಿ ನಿಂತಿರತಕ್ಕಂತಹ ಮಾಷ ಅವನ ಕಂಠಕ್ಕೆ ಇರಿದ. ಮೂರು ಕೊರಳುಳ್ಳ ದಾನವ ಅವನ ಕಂಠವನ್ನು ಕತ್ತರಿಸಿ ಬದಿಗಿರಿಸಿದ. ಇನ್ನು ನಿರಾತಂಕವಾಯಿತು ಎನ್ನುವ ಹಾಗೆ ದೇವತೆಗಳು ನಿಟ್ಟುಸಿರು ಬಿಡುತ್ತಿರುವ ಸಂದರ್ಭ ಆ ಕಡೆಯಲ್ಲಿ ಪರಶಿವ ಅಣ್ಣನ ಸಾವಿಗೆ ಕಾರಣಕರ್ತರಾದಂಥ ಪರಶಿವನನ್ನು ಬಿಡಬಾರದು, ಇವನನ್ನು ಹೇಗಾದರೂ ಮಾಡಿ ನಿಗ್ರಹಿಸಲೇಬೇಕೆನ್ನುವ ಸಲುವಾಗಿ ರೋಷ ವೇಷದಿಂದ ಬಂದ ಪರಶಿವನ ಮೈ ಮೇಲೆ ಎರಗಿದ. ಉರಿಯುವ ಜ್ವಾಲೆ, ಬೆಂಕಿಯ ಕೆಂಡದಂತೆ ಪ್ರಾಜ್ವಲ್ಯಮಾನವಾಗಿ ಸಿಟ್ಟಿನ ತುತ್ತ ತುದಿಯನ್ನ ಏರಿ ನಿಂತಿರ್ತಕ್ಕಂಥ ಪರಶಿವ ತಡ ಮಾಡಲಿಲ್ಲ, ಮಾಷನನ್ನ ಕೊಂದ ಹಾಗೆ ಆ ವೃಷನನ್ನು
ಮುಗೀತಲ್ಲ
ಹೀಗೆ ಮಾಷ ವೃಷ ಎನ್ನುವಂತ ಇಬ್ಬರು ದಾನವರು ಬಸುನಿಗೆ ಹೋದರು.
ಹಾ, ಆಯ್ತು.
ಪರಶಿವನ ಸಿಟ್ಟಿಗೆ ತುತ್ತಾಗಿ ಹೋದರು.
ದೇವತೆಗಳಿಗೆ ಮಾತ್ರ ಸ್ವರ್ಗ ಸಿಕ್ಕಿತು.
ಮುಗಿಲಿಲ್ಲ. ನೀನ್ ಕೇಳಿದ್ದಕ್ಕೂ ಇದು ಪೂರ್ವ ಪೀಠಿಕೆ.
ಆಗಲ್ಲ ದೇವರೇ, ಇಬ್ಬರು ರಕ್ಕಸರಿದ್ರ, ಅವರು ದೇವತೆಗಳಿಗೆ ತೊಂದರೆ ಕೊಟ್ರ, ಪರಶಿವ ಬಂದು ಅವರಿಬ್ಬರನ್ನು ಕೊಂದನ, ಅಲ್ಲಿ ಕತೆ ಮುಗೀತಲ್ಲ, ಇದ್ರ ಕತೆ ಏನು?
ಹೌದು ಹೌದು, ಹೌದು. ನಾನು ಅದಕ್ಕಾಗಿ ಹೇಳಿ ಇದರ ಕತೆ ಇದು ಪೂರ್ವ ಪೀಠಿಕೆ.
ಇದು ಪೀಠಿಕೆ ಕತೆ ಮುಂದುವರೆದು.
ಹೌದು, ಪೀಠಿಕೆ ಇಷ್ಟುದ್ದ, ಕತೆ ಮತ್ತಿನ್ನೆಷ್ಟುದ್ದ ಅಂತ ನೋಡುದು ಬೇಡ.
ಅದೇ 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 ಅಲ್ಲ, ಪೀಠಿಕೆಗೆ ಎಷ್ಟೊತ್ತಾದ್ರೆ ಕತೆಗೆ ಎಷ್ಟೊತ್ತಾಗುದು?
ಈಗ ಪೀಠಿಗೆ ಹೇಳುವುದಕ್ಕೆ ಇಷ್ಟೊತ್ತಾಯ್ತು, ಕತೆ ಹೇಳುವುದಕ್ಕೆ ಇದಕ್ಕೂ ಹೆಚ್ಚೊತ್ತಾಗ್ತದೆ.
ಹೌದಾ?
ಯಾಕೆ ಗೊತ್ತಾ? ಪರಶಿವ ಮಾಡಿರುವಂತ ಕಾರ್ಯವೇ ಹಾಗೆ. ಅಣ್ಣನನ್ನ ಕೊಲ್ಲುವಾಗ ಗೈದ ಕೃತ್ಯ ವಿಚಿತ್ರ, ತಮ್ಮನನ್ನ ಕೊಂದ ಮೇಲೆ ಗೈದ ಕೃತ್ಯ ಬಲು ವಿಚಿತ್ರ. ಸತ್ತು ಬಿದ್ದಂತ ವೃಷನನ್ನ ಹೋಗಿ
ಮೆಟ್ಟಿ ಚರ್ಮವಾಸಿ ಅವನೊಡ ಹುಟ್ಟಿದನ ಮುಕ್ಕರಳು, ಅವನೊಡ ಹುಟ್ಟಿದನ ಮುಕ್ಕೊರಳು. ಕಟ್ಟಿ ಮುಕ್ಕೊರಳ ಕಟ್ಟಿ ಮುಕ್ಕೊರಳ ಕಟ್ಟಿ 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 ಮುಕ್ಕೊರಳ ಕಟ್ಟಿ ಪೇರಿಯ ಮಾಡಿ ಕಟ್ಟಿ ಪೇರಿಯ ಮಾಡಿ ಪರಶಿವ ತಟ್ಟಿದ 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 ತಟ್ಟಿದನು ತಟ್ಟಿದನು ಸಂಭ್ರಮದೊಳು. ಕಟ್ಟಿ ಪೇರಿಯ ಮಾಡಿ ಪರಶಿವ ತಟ್ಟಿದ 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 ಪೇರಿಯ ತಟ್ಟಿದ ಪೇರಿಯ ತಟ್ಟಿದ ಪೇರಿಯ ತಟ್ಟಿದನು ಸಂಭ್ರಮದೊಳು. ಕಟ್ಟಿ ಭೇರಿಯ ಮಾಡಿ ಪರಶಿವ ತಟ್ಟಿದ ತಟ್ಟಿದ ಭೇರಿಯ ತಟ್ಟಿದ ಭೇರಿಯ ತಟ್ಟಿದ ಭೇರಿಯ ತಟ್ಟಿದನು ಭೇರಿಯ ತಟ್ಟಿದ ಭೇರಿಯ ತಟ್ಟಿದನು ಸಂಭ್ರಮದೊಳು.
ಕಟ್ಟಿ ಬೆರಿಯ ಮಾಡಿ ಪರಶಿವ
ತಟ್ಟಿದನು ಸಂಭ್ರಮದೊಳು ಭೇರಿಯ ಮಾಡಿ ಪರಶಿವ ತಟ್ಟಿದ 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 ಭೇರಿಯ ತಟ್ಟಿದ ಭೇರಿಯ ತಟ್ಟಿದ ಭೇರಿಯ ತಟ್ಟಿದನು ಸಂಭ್ರಮದೊಳು.
ಕಟ್ಟಿ ಬೆರಿಯ ಮಾಡಿ ಪರಶಿವ
ಕಟ್ಟಿ ಭೇರಿಯ ಮಾಡಿ ಪರಶಿವ ತಟ್ಟಿದನು ಸಂಭ್ರಮದೊಳು. ಭೇರಿಯ ಮಾಡಿ ಪರಶಿವ ತಟ್ಟಿದ ತಟ್ಟಿದ ಪರಶಿವ ತೊಟ್ಟಿದನು ಸಂಭ್ರಮದೊಳು. ಪರಶಿವ ತಟ್ಟಿದ ಪರಶಿವ ತಟ್ಟಿದ ಭೇರಿಯ ತಟ್ಟಿದ ಭೇರಿಯ ತಟ್ಟಿದನು ಸಂಭ್ರಮದೊಳು. ಭೇರಿಯ ಮಾಡಿ ಪರಶಿವ ತಟ್ಟಿದ ಸಂಭ್ರಮದೊಳು. ಭೇರಿಯ ತಟ್ಟಿದ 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 ಸಂಭ್ರಮದೊಳು.
ಬಂದಂತಹ ಪರಶಿವ ತನ್ನ ಕೊಂದ ಮೇಲೆ ಮಾಡಿದಂತಹ ಪರಿಯೇನು ಏನು?
ನನಗೆ ದೇವರನ್ನಿಸುವುದು. ಬಹುಶಃ ರಕ್ತ ಸರ್ಪರು ಸತ್ತಾಗ ದೇವತೆಗಳಿಗೆ ಎಷ್ಟು ಆರಂಭ ಆಗಿರ್ಬೇಕು. ಆಮೇಲೆ ಬಹುಶಃ ಪರಶಿವ ಏನೋ ಒಂದನ್ನು ಮಾಡಿದ ಅಂತ ನೀ ಹೇಳಿಕೊಂಡೆ. ಹಾಗೆ ಮಾಡಿದಾಗ ಪರಶಿವನು ಅಷ್ಟೇ ಸಂತೋಷ ಪಟ್ಟಿರ್ಬೇಕು.
ಪರಶಿವ ಸಂತೋಷಪಟ್ಟ ಪರಿಣಾಮವಾಗಿ ಆ ಕತೆ ಹೇಳುವಾಗ ನನಗೂ ಇಷ್ಟು ಉತ್ಸುಕತೆ ಬಂತು. ಯಾಕೆ? ಕೇಳುವವರಿಗೆ ಸಂಯಮ ಇದ್ದಾಗ ನಮಗೂ ಹೇಳಬೇಕೆನ್ನುವ ಉತ್ಸುಕತೆ ಬರ್ತದೆ. ಅವರಿಗೆ ಆಸಕ್ತಿ ಇಲ್ಲ ಅಂತಾದ್ರೆ ನಾವು ಎಷ್ಟು ಪ್ರಯತ್ನ ಪಟ್ಟರೂ ಅದು ಪ್ರಯೋಜನಕ್ಕೆ ಬರುವುದಿಲ್ಲ ಅನ್ನೋದು ಅರ್ಥ ಆಯ್ತು.
ಅಲ್ಲ, ಎದುರಿನಲ್ಲಿದ್ದವರು ಸುಮ್ಮನೆ ಇದ್ರೆ ಮತ್ತೆ ಯಾರು ಎಷ್ಟು ಮಾತಾಡ್ಲಿಕ್ಕೆ ಅನಿಸ್ಕೊಂಡ್ರು ಮಾತಾಡ್ಲಿ.
ಈಗ ನನಗಿಷ್ಟು ಉತ್ಸಾಹ ಬರುವುದಕ್ಕೆ ಕಾರಣ ಏನು ಗೊತ್ತಾ? ನೀನು ಸಂಯಮದಿಂದ ಕೇಳುವುದಕ್ಕೆ ಮನ ಮಾಡಿ, ನೀವೆಲ್ಲವರು ಸಂಯಮದಿಂದ ಕೇಳುವುದಕ್ಕೆ ಮನ ಮಾಡ್ತೀರಿ ಅಂತಾರೆ. ಇದಕ್ಕೂ ಹೆಚ್ಚಿನದನ್ನು ಮಾಡಿ ತೋರಿಸುವುದನ್ನು ಪ್ರಯತ್ನ ಮಾಡಿ.
ಮತ್ತೆ ದೇವರೇ, ನಿಮ್ಮಲ್ಲಿ ಆಗದೆ ಹೋಗಿದ್ದು ಯಾವುದುಂಟು? ಕೆಲವೊಮ್ಮೆ ಮಾತ್ರ ಇಂತಹ ಪ್ರಯೋಗ ಆಗುತ್ತದೆ ಬಿಟ್ರೆ ಎಲ್ಲ ಸಮಯದಲ್ಲಿ ನಾವಂತೂ ಕಾಣಲಿಲ್ಲ.
ಸ್ವಾರಸ್ಯ ಉಳಿಬೇಕು ಎಲ್ಲ ಹೊತ್ತಿನಲ್ಲ, ಎಲ್ಲೋ ಒಂದು ಅಪರೂಪ ಕೇಳುವಲ್ಲಿ ನೋಡುವಲ್ಲಿ ಮಾತ್ರ ಕೊಡಬೇಕು. ಯಾಕೆ ಹೇಳು? ಎಲ್ಲವನ್ನ ಕೆದಕಿ ಕೇಳುವವರು ಬಹಳ ಕಡಿಮೆ, ಕೂಲಂಕುಷವಾಗಿ ನೋಡುವವರು ಬಹಳ ಕಡಿಮೆ. ಏಕೆ ಏಕಾಗಿ ಬಾಹ್ಯ ನೋಟಕ್ಕೆ ನೋಡಿಕೊಂಡು ಹೋಗುವವರು ಹೆಚ್ಚು. ಕೂಲಂಕುಷವಾಗಿ ನೋಡುವವರು ಇದ್ದಾಗ ಮಾತ್ರ ಪ್ರಯತ್ನಶೀಲ ಬಿಟ್ಟರೆ ಎಲ್ಲ ಹೊತ್ತಿನಲ್ಲ. ಅದಕ್ಕಾಗಿ ಕೇಳುವ ಆಸಕ್ತಿ ನಿಮಗಿದ್ದ ಕಾರಣದಿಂದಲಾಗಿ ಪ್ರಶ್ನನ್ನ ಹೋಗಿ ಮೆಟ್ಟಿದ, ಅವನ ಚರ್ಮವನ್ನು ಸುಲಿದ. ಮೊದಲಾಗಿ ಕತ್ತರಿಸಿ ಬದಿಗಿರಿಸಕ್ಕಂತ ಅವನ ಅಣ್ಣನ ಕೊರಳಿಗೆ ಆ ಚರ್ಮವನ್ನು ಸರಿಯಾಗಿ ಸುತ್ತಿದ, ಕಟ್ಟಿ ಭೇರಿಯ ಮಾಡಿ ಸರಿಯಾಗಿ ಹದಗೊಳಿಸಿ ಬಾರಿಸಿದ.
ದೇವ್ರೆ, ಹದಗೊಳಿಸಿ ಬಾರಿಸಿದ ಬಾಕಿ ಹದಗೊಳಿಸಿ.
ಅಂದ್ರೆ ಅಲ್ಲ, ಹದಗೊಳಿಸಿದ ವಿನಃ ಶ್ರುತಿಗೆ ಸೇರುವುದಿಲ್ಲ. ಅದಕ್ಕಾಗಿ ನೋಡು, ಈಗ ಶ್ರುತಿಗೆ ಸೇರ್ತದೆ. ಹಾಗೆ ಅದನ್ನು ಹದಗೊಳಿಸಿ ದಿನನಿತ್ಯವೂ ಬಾರಿಸಿದ. ಇವತ್ತು ಬಾರಿಸ್ಕೊಂಡು ಮತ್ತೆ ನಾಳೆ ಯಾವಾಗಾದ್ರೂ ಬಾರಿಸ್ತೇನೆ, ಪುರುಸೊತ್ತಿದ್ದಾಗ ಬಾರಿಸ್ತೇನೆ ಅಂತ ಹೇಳಿದ್ರೆ ಸ್ವರ ಕಳ್ಕೊಳ್ತದೆ.
ಚರ್ಮ ಹಾಳಾಗಿ ಹೋಗ್ತದೆ.
ಅದಕ್ಕಾಗಿ ದಿನನಿತ್ಯವೂ ಅದನ್ನು ಹದಗೊಳಿಸಿ ಬಾರಿಸಿದ. ಅದ್ಭುತವಾದಂಥ ನಾದವನ್ನು ಹೊರಸೂಸುವುದಕ್ಕೆ ಪ್ರಾರಂಭವಾಯಿತು. ಇದನ್ನ ಪರಶಿವ ತನ್ನ ತಾಂಡವ ನಾಟ್ಯದಲ್ಲಿ ಬಳಸ್ತಾ ಇದ್ದಂತೆ. ಇದು ಕಥೆ ಕೈಲಾಸದಲ್ಲಿ.
ದೇವ್ರೆ, ಕೈಲಾಸದಲ್ಲಿ ಪರಶಿವ ಭೇರಿಗಳನ್ನು ಮಾಡಿ ನರ್ತಿಸುವುದಕ್ಕೂ ಈ ಆಕೃತಿಗಳಿಗೂ ಏನು ಸಂಬಂಧ?
ಇದಕ್ಕೊಂದು ಘಟನೆ ಘಟಿಸಿದೆ. ಅದಕ್ಕಾಗಿ ಹೇಳಿದ್ದು ಕೂಲಂಕುಷವಾಗಿ ಕೇಳುವವರು ಕಡಿಮೆ ಆಗಿದ್ದಾರೆ ಅಂತ. ಈಗ ನೀ ಕೇಳ್ತಿ ಅಂತ ಖಂಡಿತ ಹೇಳ್ತೇನೆ. ಇದಕ್ಕೂ ಒಂದು ಘಟನೆ ಘಟಿಸಿದೆ. ಓ ಧನಂಜಯ,
ಕೇಳು ರುದ್ರನವನಿತೆ ಮಗದ ಪಡೆದನಾದಗೆ.
ಎಲೆ ಧನಂಜಯ,
ಕೇಳು ರುದ್ರನವನಿತೆ ಮಾಗದ ಪಡೆದನಾಥಗೆ ಮೊಲೆತವೈ ಇದರ ಶಬ್ದವ ಕೇಳ ಓಡುವರು, ಇದರ ಶಬ್ದವ ಕೇಳ ಓಡುವರು ಓಡುವರು ಓಡುವರು. ಗೆಲಿದರವನದರಿಂದ ರಿಪುಗಳ, ಗೆಲಿದರವನದರಿಂದ ರಿಪುಗಳು ನೆಲಗಿರುವ ಅಪ್ಪಣೆ.
ಎಲ್ಲ ಧನಂಜಯ ಕೇಳು, ಈ ಮಾಗಧ ಜರಾಸಂಧ ತನ್ನ ಪಾಲಿಗೆ ಅಜಯತ್ವ ಬೇಕೆನ್ನುವ ಸಲುವಾಗಿ ಪರಶಿವನ ಕುರಿತಾಗಿ ತಪಸ್ಸನ್ನು ಆಚರಿಸಿದ. ಅವನ ತಪಸ್ಸಿಗೆ ಒಲಿದಂತ ಪರಶಿವ ಇವನ ಪಾಲಿಗೆ ವಿಶೇಷವಾದಂತಹ ಈ ಭೇರಿಗಳನ್ನು ಕರುಣಿಸಿದ. ಓಹೋ, ಇದರ ವಿಶೇಷತೆ ಏನು ಗೊತ್ತಾ? ಮಾಗಧನಿಗೆ ಮರೆತಂತ ವೈರಿಗಳು ಈ ಭೇರಿ ಇದ್ದಂತ ಸ್ಥಳಕ್ಕೆ ಕಾಲಿಟ್ಟ ಮರುಗಳಿಗೆ ಅದ್ಭುತವಾದಂತ ನಾದವನ್ನು ಹೊರಸೂಸುತ್ತದೆ. ಇದನ್ನ ಕೇಳಿದಂತ ಮಾಗಧನ ವೈರಿಗಳು ಭಂಗು ಬಡಿದು ಧಮನಿ ಬಡಿದು ಕಂಗಾಲಾಗಿ ಓಡಲಿಕ್ಕೆ ಪ್ರಾರಂಭಿಸುತ್ತಾರೆ. ಮಾಗಧನ ವಿಜಯದ ಗುಟ್ಟು ಈ ಭೇರಿಯಲ್ಲಿ ಉಂಟು. ಇದನ್ನು ನಾವು ಬಡಿದೆವು ಅಂತಾದ್ರೆ ಮಾಗಧನನ್ನ ಗೆಲ್ಲುವುದಕ್ಕೆ ನಮಗೆ ಸುಲಭ. ಅದಕ್ಕಾಗಿ ಇಡೀ ಆಯುಧದಿಂದ
ಅಪ್ಪ ಬ್ರಹ್ಮಾಂಡ ಭಾಂಡವೇ ಒಡೆದು ಚೂರಾಯಿತು ಹೇಗೆ? ಈ ಮಗಧೇಂದ್ರನ ಜೀವನದಲ್ಲಿ ಇಂತಹ ಭಯದ ಛಾಯೆ ಉಂಟಾದದ್ದಿಲ್ಲ. ಇದೇನು ಆಕಸ್ಮಿಕ, ಇದೇನು ಅವಘಡ! ಭೂಮಿ ಕಂಪಿಸುತ್ತಾ ಇದೆ, ಸಮುದ್ರ ಉಕ್ಕೇರಿ ಬರುತ್ತಾ ಇದೆ, ಉಲ್ಕಾಪಾತ ಕಾಣುತ್ತಾ ಇದೆ, ಧೂಮಕೇತು ಏರುತ್ತಾ ಇದೆ. ಏನು ಆಶ್ಚರ್ಯ ಇದು! ನನ್ನನ್ನು ಈ ಸಮಯದಲ್ಲಿ ಭಯಕ್ಕೆಂಟು ಮಾಡುತ್ತೆ ಅಂತಾದ್ರೆ ಏನು ಆಶ್ಚರ್ಯ! ಯಾಕೆ ಹೀಗಾಗಿದೆ? ಈ ಜರಾಸಂಧ ಜೀವನದಲ್ಲಿ ಯಾರಿಗೂ ಬೆದರಿದವನಲ್ಲ, ಭಯ ಪಡುವವನಲ್ಲ. ಅಂತಹ ನಾನು ಇವತ್ತು ಭಯಕ್ಕೆ ಒಳಗಾಗಿದ್ದೇನೆ ಅಂತಾದ್ರೆ ನನ್ನ ಜೀವನದ ಅವಸಾನ ಕಾಲ ಹತ್ತಿರ ಬಂತೆ. ಸಾಧ್ಯವೇ ಇಲ್ಲ. ನನ್ನನ್ನು ಮೆಟ್ಟಿ ನಿಲ್ಲುವ ಗಂಡು ಮಗ ಚರಾಚರ ಪ್ರಪಂಚದಲ್ಲಿ ಯಾರಿದ್ದಾರೆ? ಯಾಕೆ ಹೀಗಾಯಿತು? ಯಾರಲ್ಲಿ ಕೇಳಲಿ? ಏನು ಮಾಡಲಿ? ನನ್ನ ಜೀವನದ ಗುಟ್ಟನ್ನು ಅರಿತು ಒಂದೇನಾದರೂ ಚೋದ್ಯವನ್ನು ಮಾಡಿದರು. ಏನೇ ಇರಲಿ, ಈ ಭೂಮಂಡಲದಲ್ಲಿ ಮಾತನಾಡುವ ದೇವರು ಬ್ರಾಹ್ಮಣರು. ಅಂತಹ ವಿಪ್ರತ್ವರನ್ನ ಕರೆಸಿ ಕಾರಣ ಏನು, ಪರಿಹಾರ ಏನು ತಿಳಿದುಕೊಳ್ಳಲೇಬೇಕು. ಯಾರಲ್ಲಿ ಬ್ರಾಹ್ಮಣರಿಗೆ
ವಿಪರಗಣಗಳು
ಸ್ವಾಮಿ, ತನ್ನಿಂದ ತಾನೇ ಭೂಕಂಪನವಾಯಿತು.
ಓ ಆ
ಕಾಗೆ ಗೂಗುಗಳ ಶಬ್ದ ಕೇಳಿ ಬಂತು.
ಆ
ನನ್ನ ದೇಹ ನಡುಗಿತು, ಅಲ್ಲೋಲ ಕಲ್ಲೋಲ ಉಂಟಾಯಿತು.
ಆಹಾ
ನನ್ನ ನಡುಗುವಿಕೆ ದೇಹದಲ್ಲಿ ಉಂಟಾಗಿದೆ ಅಂತಾದರೆ ಏನೋ ಕಾರಣ ಇರಲೇಬೇಕಲ್ಲ.
ಹಾ ಆಹಾ
ಇದಕ್ಕೆ ಕಾರಣ ಏನು, ಪರಿಹಾರ ಏನು ಹೇಳ್ಬೇಕು.
ಹಾ ಖಂಡಿತವಾಗಿ
ಮಾಡು ಅದ್ಭುತ ಶಾಂತಿಯ, ಮಾಡು ಅದ್ಭುತ ಶಾಂತಿಯ ಎನ್ನ ಅವನಿ ಬಗೆ.
ಮಾಗದ, ಖಂಡಿತವಾಗಿ ಹೀಗೆಲ್ಲ ಸೂಚನೆಗಳು ಕಾಣಸಿಗ್ತದೆ ಅಂತಾದ್ರೆ ಇದು ರಾಜಾರಿಷ್ಟ,
ಸ್ವಾಮಿ, ಆ ರಾಜಾರಿಷ್ಟ,
ತೊಂದರೆ ತಪ್ಪಿದ್ದಲ್ಲ.
ರಾಜನಿಗೆ ಅರಿಷ್ಟ ಅಂತಾದ್ರೆ ನನ್ನನ್ನು ನಂಬಿದ ಪ್ರಜೆಗಳಿಗೂ ಅದೇ ಅಲ್ಲವೇ?
ಖಂಡಿತವಾಗಿ ರಾಜ್ಯಕ್ಕೆ ಬಂದೊದಗಿದಂತಹ ಧರ್ಮ ಸಂಕಟ, ಸಮಸ್ಯೆ ಉಂಟು ಅಂತಾದ್ರೆ ಅದರ ಬೆನ್ನಿಗೆ ಪರಿಹಾರ ಎನ್ನುವುದೂ ಇದೆ.
ಆ ಅದಕ್ಕೆ ಪರಿಹಾರ ಏನು ಇರಲೇಬೇಕಲ್ಲವೇ?
ಸೂಚಿಸುವುದಕ್ಕಾಗಿಯೇ ನಾನಿದ್ದವ.
ಏನು ಸ್ವಾಮಿ?
ಇದು ಅದ್ಭುತ ಶಾಂತಿಯನ್ನ ಮಾಡುವುದರ ಮೂಲಕ ಪರಿಹಾರವಾಗ್ತದೆ.
ಆ ಆ ಅದ್ಭುತ ಕೋಲಾಹಲಕ್ಕೆ ಅದ್ಭುತ ಶಾಂತಿಯೇ ತೀರ್ಮಾನ.
ಆಹಾ, ತಂಡೂಲ ಪ್ರಸ್ತ ಎನ್ನುವಲ್ಲಿ ನಾಳೆ ದಿವಸ ಅದ್ಭುತ ಶಾಂತಿಯೊಂದನ್ನು ಮಾಡಬೇಕು.
ಆ ಆ
ಸಕಲ ದೇಶದ ಋತ್ವಿಜರಿಗೆ ಮುಕ್ತ ಅವಕಾಶ.
ಆ ಬ್ರಾಹ್ಮಣರಿಗೆ ಮುಕ್ತದ್ವಾರ.
ಅಷ್ಟೇ ಅಲ್ಲ, ಬೇಕು ಬೇಕಾದಂತ ದವಸ ಧಾನ್ಯವೋ ದಕ್ಷಿಣೆಯೋ ಬ್ರಾಹ್ಮಣರು ಕೇಳುವ ಮುನ್ನವೇ ನೀನವರಿಗೆ ಕೊಡಬೇಕು.
ಆ ಆ ಆ ದಾನ ಕೊಡಬೇಕು.
ಅಂದ್ರೆ ರಾಜಾರಿಷ್ಟ ಪರಿಹಾರ ಆಗ್ತದೆ.
ಆ ಹ್ಮ್
ಬ್ರಾಹ್ಮಣರಿಗೆ ಕೊಡುವುದಕ್ಕೆ ನಾನು ಕಡಿಮೆ ಮಾಡಿದ್ರೆ ರಾಜಾರಿಷ್ಟದ ಜೊತೆಗೆ ಬ್ರಹ್ಮಶಾಪ ತಟ್ಟುತ್ತದೆ.
ಹ್ಮ್ ನಿಮ್ಮ ಕೊನೆ ಸಿಗ್ತೇನೆ.
ಹಾಗಾಗಿ ತಂಡೂಲ ಪ್ರಸ್ತ ಎನ್ನುವಲ್ಲಿ ನೀನು ಶುಚಿರ್ಭೂತನಾಗಿ ಬಾ, ಸಿದ್ಧವಾಗಿ ಒಳ್ಳೆಯದಾಗಲಿ.
ನಮೋ ದ್ವಿಜರು ಬ್ರಾಹ್ಮಣರ ಮಾತನ್ನು ಕೇಳಿ ಹರುಷಗೊಂಡಿದ್ದೇನೆ, ಉಲ್ಲಾಸಗೊಂಡಿದ್ದೇನೆ. ಹೇಳಿದ್ರಲ್ವ ಬ್ರಾಹ್ಮಣರು, ಈ ಅರಿಷ್ಟಕ್ಕೆ ಪರಿಹಾರ ಅಲ್ಲೋಲ ಕಲ್ಲೋಲವಾದ ಈ ಭಯಂಕರ ದೃಶ್ಯಕ್ಕೆ ಪರಿಹಾರವೇ ಅದ್ಭುತ ಶಾಂತಿ. ಅದನ್ನು ಏರ್ಪಡಿಸಲೇಬೇಕಲ್ವ? ನೋಡುತ್ತಾ ಇರುವಾಗ
ನಿಶಿಕಳೆಯೇ ಆ ಮಿಹಿರನು ಮುದದಿಯು ಸುಳಿಯೇ, ಆ ಮಿಹಿರನು ಮುದದಿಯು ಸುಳಿಯೇ, ಆ ಮಿಹಿರನು ಮುದದಿಯು ಸುಳಿಯೇ, ಆ ಮಿಹಿರನು ಮುದದಿಯು ಸುಳಿಯೇ. ಒಗಿ ಸಭೆಯೊಡು ನೆಪನು, ಒಗಿ ಸಭೆಯೊಡು ನೆಪನು, ತಾಬಲಿ ಜನದೈ ಒಪ್ಪಿದನು.
ಗ್ರಹ ಕಟ್ಟಿದ ವಿಷಯ ಕಳೆ ನನ್ನ ಗ್ರಹಕಾರದ ಅಂಧಕಾರ ಸೂರ್ಯೋದಯದಿಂದ ಮಾತ್ರದಿಂದ ಕಡಿದು ಹೋಗಿದೆ ಎಂಬಲ್ಲಿಗೆ ನನ್ನ ಪಾಲಿಗೆ ಉತ್ಸಾಹದ ಜೀವನದ ಮುಖ್ಯ ಸೂರ್ಯೋದಯದಿಂದ ಎದ್ದು ಬರುತ್ತಾ ಇದೆ. ಎಲ್ಲರಿಗೂ ಹೇಳುತ್ತಾಗಿದೆ. ಶುಚಿರ್ಭೂತನಾಗಿ ತಂಡೂರ ಪಸ್ತಕ್ಕೆ ನೆನೀತೇನೆ.
ನಿಜ ಪರಿವಾರ
ಓ ಭೀಮಾರ್ಜುನರೇ, ನೋಡಿದ್ರ ಬೇರಿಯನ್ನು ಒಡೆದ ಪರಿಣಾಮವಾಗಿ ಮಾಗಧ ಅದ್ಭುತ ಶಾಂತಿಯೊಂದನ್ನು ಕೈಗೊಂಡ. ಬ್ರಾಹ್ಮಣರಿಗೆ ಮುಕ್ತದ್ವಾರ ಎನ್ನುವುದನ್ನು ಘೋಷಣೆ ಮಾಡಿದ್ದಾನೆ. ನಾವು ಯಾವ ಉದ್ದೇಶಕ್ಕಾಗಿ ಬಂದವರು? ಮಾಗಧನನ್ನು ಸೇರಬೇಕು, ಅವನನ್ನು ನೋಡಬೇಕು, ಅಲ್ಲಿ ನಮ್ಮ ಕಾರ್ಯ ಎನ್ನುವುದನ್ನು ಮುನ್ನಡೆಸಬೇಕು. ಹೀಗಾಗಬೇಕು ಅಂತಾದ್ರೆ ನಾವು ಸಭಾಪ್ರವೇಶವನ್ನು ಮಾಡುವುದು ಅನಿವಾರ್ಯ. ಈ ರೀತಿ ಅಂದಾಗಿ ಹೋದೆವಂತಾದ್ರೆ ಪರಿಣಾಮವಾದೀತ. ಅದಕ್ಕಾಗಿ ನಮ್ಮ ಪ್ರವೇಶ ಹೇಗೆ ಹೋಗಬೇಕಿದ್ರೆ ಯಾವ ರೀತಿಯಾಗಿ, ನಮ್ಮ ಪ್ರವೇಶ ಎಲ್ಲಿಂದ ಎಲ್ಲವನ್ನ ನಾನು ಸೂಕ್ಷ್ಮವಾಗಿ ತಿಳಿಸ್ತೇನೆ. ಅಲ್ಲಿ ಹೋದ ಮೇಲೆ ನಮ್ಮ ಚರ್ಯ ಚಟುವಟಿಕೆಗಳೇ ಎಲ್ಲವನ್ನ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ನಿಮಗೆ ತಿಳಿಸ್ತಾ ಇರ್ತೇನೆ. ಅಷ್ಟಷ್ಟೊತ್ತಿಗೆ ನನ್ನತ್ತ ನೋಡ್ತಾ ಇರಿ, ಉಳಿದೊತ್ತು ನಿಮಗೂ ಅನುಕೂಲಕರ ಇದ್ದಲ್ಲಿ ನೋಡಿ.
ಪರಿಜನ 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 ಸಹಿತ ಪರಿಜನ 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 ಸಹಿತ ಪಿರುವ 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 ಸಭೆ ಕುಲವಣಿಸಲು ನಡೆತರುವ, ಸಭೆ ಕುಲವಣಿಸಲು ನಡೆತರುವ, ಸಭೆ ಕುಲವಣಿಸಲು ನಡೆತರುವ. ಪರಿಜನ ಸಹಿತ ಪಿರುವ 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 ಸಭೆ ಕುಲವಣಿಸಲು ನಡೆತರುವ, ಸಭೆ ಕುಲವಣಿಸಲು ನಡೆತರುವ, ಸಭೆ ಕುಲವಣಿಸಲು ನಡೆತರುವ. ಪರಿಜನ ಸಹಿತ ಪಿರುವ ಸಭೆ ಕುಲವಣಿಸಲು ನಡೆತರುವ.
ಅಪ್ಪ, ಪರಿಜನ ಪುರಜನ ಸಹಿತ ಒಪ್ಪಿರುವ ಸಭೆಗೆ ಕರೆತರ್ತಾ ಇದ್ದೇನೆ. ಏನು ಆಶ್ಚರ್ಯ, ಖಂಡಿತ ಇಷ್ಟು ಜನರ ನಿರೀಕ್ಷೆ ನನಗಿಲ್ಲ. ಸಭೆ ತುಂಬಿದೆ, ತುಂಬಿದ ಸಭೆ. ಇದಕ್ಕೆ ಕಾರಣ ಏನು? ನನ್ನ ಸಾಮರ್ಥ್ಯ ಒಂದು ಕಾರಣ ಅಲ್ಲ, ನಮ್ಮ ಪಿತ್ರಾರ್ಜಿತ ಆಸ್ತಿ. ಅದಲ್ಲದೆ ಇದ್ದರೆ ಮಗಧೇಂದ್ರನ ಶೀಘ್ರದಲ್ಲಿ ಉಂಟು ಮಾಡಿದ ಈ ಸಭೆಗೆ ತುಂಬಿದ ಸಭೆಯಾಗಿ ಕಾಣ್ತಾ ಇದೆ. ಇದು ಆಗಬೇಕು. ಇದಕ್ಕೆ ಪ್ರಯತ್ನ ಯಾರದ್ದು? ಕೇವಲ ನಂದೊಬ್ಬಂದಲ್ಲ, ನಮ್ಮ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟವರಿಂದ. ಅನುಮಾನವೇ ಇಲ್ಲ, ಇದು ಇವತ್ತು ಉಂಟಾಗಿದೆ, ಸಂತೋಷ ಆಗಿದೆ. ಓಹೋ ಹೋ ಹೋ, ಒಂದೆರಡು ಜನ. ನಮಸ್ಕಾರ ಸ್ವಾಮಿ, ನಿಮ್ಮ ನಿರೀಕ್ಷೆ ಖಂಡಿತ ನನಗೆ. ಆಕಸ್ಮಿಕವಾಗಿ ನೀವು ಬರುತ್ತೀರಿ, ಬಂದಿದ್ದೀರಿ, ಸಂತೋಷವಾಯಿತು. ನಮಸ್ಕಾರ ಸ್ವಾಮಿ, ಬಹಳ ವರ್ಷದ ನಿಮ್ಮನ್ನು ಕಾಣ್ತಾ ಇದ್ದೀನಿ, ಬಹಳ ಸಂತೋಷ ಆಗಿದೆ. ಯಾಕೆ? ನಾ ಸಣ್ಣವನಿದ್ದಾಗ ಅಪ್ಪನೊಟ್ಟಿಗೆ ನಿಮ್ಮನ್ನು ಕಂಡಿದ್ದೆ, ಸಂತೋಷವಾಯಿತು. ನಮಸ್ಕಾರ. ನೀವೆಲ್ಲ ಇಲ್ಲಿದ್ದರೆ ವ್ಯವಸ್ಥೆ ಸರಿಯಾಗುವುದು, ಬಹಳ ಸಂತೋಷ ಆಯಿತು. ನಮಸ್ಕಾರ. ನೀವು ಬರಬೇಕು, ಬರುತ್ತಾ ಇರಬೇಕು. ನಮ್ಮ ಈ ಸಭೆಗೆ ಜೀವನದುದ್ದಕ್ಕೂ ನಿಮಗೆ ಸ್ವಾಗತ ಇದೆ. ನಮಸ್ಕಾರ, ಸಂತೋಷವಾಯಿತು. ನಿಮ್ಮ ಮನೆಯವ್ರಿಗೆ ಹೇಳ್ಬೇಡಿ. ನಮಸ್ಕಾರ. ನೀವೆಲ್ಲ ಬಂದದ್ದು ಬಹಳ ಸಂತೋಷವನ್ನ ಕೊಟ್ಟಿದ್ದೀರಿ. ನೀವು ನಿಂತು ದಣಿತಾ ಇದ್ದೀರಿ, ಸಂತೋಷ ಆಯಿತು. ತುಂಬಿದ ಸಭೆಯಾದ ಕಾರಣದಿಂದ ಆಸನ ಸಿಗದೇ ಇದ್ರು ಅಭಿಮಾನ ಇಟ್ಟು ನಿಂತು ನೋಡ್ತಾ ಇದ್ದೀರಲ್ಲ, ಧನ್ಯವಾದ. ಓಹೋ ಹೋ ಹೋ, ನೋಡಿ, ಬ್ರಾಹ್ಮಣರಿಗೆ ಮುಕ್ತದ್ವಾರ ಎಂಬ ಘೋಷಣೆಯೊಟ್ಟಿಗೆ ಹೆಂಗಸರು ಮಕ್ಕಳು ಬಂದಿದ್ದಾರೆ. ನಮಗೊತ್ತು ಒಟ್ಟಿಗೆ ಅವರೆಲ್ಲ ಸೇರಿದ್ರೆ ಚಂದ. ಹಾಗಾಗಿ ಈ ಸಭೆಗೆ ಗೌರವ ತಂದ ಗೌರವಾನ್ವಿತ ನಿಮಗೆಲ್ಲರಿಗೂ ಅನಂತ ಒಂದು ಸಂತೋಷವಾಯಿತು. ಬನ್ನಿ ಬನ್ನಿ ಸ್ವಾಮಿ, ಈಗ ಬನ್ನಿ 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 ಬನ್ನಿ.